ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಎಂಟೂರಿಗೆ ಅದ್ರಿ. ಈಗ blog ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ blog ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತ ಇಟ್ಟೊತ್ತಕ ಭಾಳ ಅಂದ್ರೆ ಭಾಳ ಕೆಲಸ ರೀ. ಯಾಕಂತಂದ್ರೆ ಇವತ್ತು ಮನೆ ತೊಳೆಯೋದು ಒಪ್ಪು ಹ್ಞೂ ನಿಂದ್ರ ನಿಂಗ ಮನೆ ತೊಳೆಯೋದ್ರಿ ಇವತ್ತು.
ನಂಗೆ
ಇವತ್ತು ಯಾಕೆ ಮನೆ ತೊಳೆದಪ್ಪ ಅಂತಂದ್ರೆ ನಮ್ಮ ಗೌರಿ ಕರು ಹಾಕ್ಯಾಳಲ್ರಿ, ಮೀಸಲು ಹಾಕ್ಲಿಕತ್ತೀವಿ ರೀ ಹಾಲು. ಮೀಸಲು ಹಾಕಿ ತುಪ್ಪ ಕಾಸ್ಬೇಕ್ರಿ ದೇವರಿಗೆಲ್ಲ ದೀಪ ಹಚ್ಚಕಂತ ಹೇಳಿ. ಅಂದ್ರೆ ತುಪ್ಪ ಕಾಸಿ ದೇವ್ರ ದೀಪ ಹಚ್ಬೇಕ್ರಿ. ಎಲ್ಲ ನಮ್ಮ ಮನೆ ದೇವರಿಗೆಲ್ಲ ಹೋಗಿ ದೀಪ ಹಚ್ಚಿ ಬರ್ಬೇಕ್ರಿ. ಅದಕ್ಕೆ ಇವತ್ತಂತಂದ್ರೆ ಮನೆ ತೊಳೆದೇವ್ರಿ. ಯಜಮಾನ್ರಿಗೆ ಹೊಂದಿ ಹೋಗುದ್ರಿ. ಯಜಮಾನ್ರಿಗೆ ಹೊಂದಿ ಹೋಗಕ್ಕೆ ರೀ ನಾನು ಮನೆ ತೊಳ್ಕೊಂಡ್ರಿ. ಈಗ ಎಲ್ಲ ಕೆಲಸ ಆಗ್ಯದ್ರಿ. ಮತ್ತು ಚಾ ಮಾಡ್ಕೊಟ್ಬಿಡ್ರಿ ಅವ್ವ, ಚಾ ಅದು ಕುಡ್ದಿದ್ದೆವು. ನಾ ಸಮೂನ್ ಸಲ್ಯಾಕ ಅಂತ ಹೇಳಿ ಒಂದಿಷ್ಟ ಸಾಬುದಾನಿ ಪಾಯಸ ಮಾಡೀನಿ. ಒಂದು ಸಾಲಿ ಟಿಫನ್ ಮಾಡ್ತದ ನಮಗೂ ಎಲ್ಲರಿಗೂ ಆಗ್ತದ್ರಿ.
ಇಲ್ಲಿ ಇಲ್ಲಿ ಒತ್ತಿ ಅನ್ನ
ಇಷ್ಟ ಸಾಬುದಾನಿ ಪಾಯಸ ಮಾಡೀನಿ ರೀ. ಹ್ಞೂ ಹ್ಞೂ ರೊಟ್ಟಿ ಅನ್ನ ಸಾರು ಮಾಡೀನಿ ರೀ. ಐದು ದಿನ ಹಾಲು ಮೀಸಲು ಹಾಕ್ಬೇಕ್ರಿ. ಅಂದ್ರೆ ಐದು ದಿವ್ಸ ತನಕ ಚಾ ಮಾಡಂಗಿಲ್ಲ, ಹಾಲು ಕುಡಿಯಂಗಿಲ್ಲ, ಏನಿಲ್ಲ ರೀ. ಬರೀ ಹಾಲು ಕಾಸೋದು, ಮೊಸರು ಮಾಡೋದು, ಏನಂತಾರೆ ರೀ, ಬೆಣ್ಣೆ ತೆಗಿಯೋದ್ರಿ. ಬೆಣ್ಣೆ ತೆಗೆದ ಐದು ದಿನದ ಬೆಣ್ಣೆ ಕೂಡಿಟ್ಟ ತುಪ್ಪ ಮಾಡ್ಬೇಕ್ರಿ. ತುಪ್ಪ ಮಾಡಿ ದೇವ್ರಿಗೆ ಮೀಸಲು ಅಂತ ಹೇಳಿ ಇಟ್ಟು ದೇವ್ರ ದೀಪ ಹಚ್ಚಿ ಬರ್ಬೇಕ್ರಿ. ಅಲ್ಲಿ ತನಕ ತುಪ್ಪ ಕಾಸಿ ಉಣಂಗಿಲ್ಲ ರೀ. ಹಾಗಾಗಿ ಮೀಸಲು ಹಾಕಿದೇವ್ರಿ ಇವತ್ತು ಹಾಲು ರೀ. ಈಗಿನ ಹಾಲಂತೂ ಮೀಸಲು ಹಾಕಿದೇವಲ್ರಿ. ಇವ ಏನಂತಾರ್ರಿ ನಿನ್ನೆ ಹಾಲವ ರೀ. ಅದ್ರಲಿಂತ ಸಾಬುದಾನಿ ಪಾಯಸ ಮಾಡೀನಿ. ಇವತ್ತಿನ ಹಾಲಂತೂ ಉಣಂಗಿಲ್ರಿ ಒಟ್ಟಾರಿ. ಈಗ ನಿನ್ನೆ ಹಾಲಿಂದ ಸಾಬುದಾನಿ ಪಾಯಸ ಮಾಡೀನಿ ಸಮೂನ್ ಸಲ್ಯಾಕ ಅಂತೇಳಿ. ನಾಳಿನ ತನಕ ಚಾ ಕಾದ್ಕಾತವ್ರಿ. ಇವು ಹಾಲ ಇವು ರಾತ್ರಿ ಹಾಲು ಅದಾವ ರೀ. ಇವ ಇವೇ ಒಂದು ಎರಡು ಮೂರು ದಿನ ತನಕ ಕಾಸಿ ಕಾಸಿ ಇಟ್ಟಿವಿ ಅಂದ್ರೆ ಚಾ ಮಾಡ್ಲಕ್ಕೆ ಬರ್ತಾವ್ರಿ. ಈಗ ನೋಡ್ರಿ ನಮ್ಮ ಸಮ್ಮು ಅಂತ ಸಾಲಿಗೆ ಹೋದನ್ರಿ. ಈಗ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ರೊಟ್ಟಿ ಮಾಡೀನಿ. ಈಗ ಈಗ ಪಲ್ಯ ಮಾಡ್ಬೇಕ್ರಿ. ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ, ಅವ್ವ ಅಂತ ತುಗ್ಲಿತ್ತಾಳ್ರಿ ಸಮೃದ್ಧಿಗೆ. ಈಗ ನೋಡ್ರಿ ರೊಟ್ಟಿ ಮಾಡಿ ತಗೊಂಡಿನಿ. ರೊಟ್ಟಿ ಅಂತೂ ಮಾಡೋದಾಗ್ಯದ್ರಿ. ಈಗ ಪಲ್ಯ ಮಾಡಬೇಕು. ಇಲ್ಲಿ ಅವ್ವ ಹಸಿ ಮೆಣಸಿನ್ಕಾಯಿ ಕೊಟ್ಟಿಟ್ಟಾಳ್ರಿ, ಬೆಳ್ಳುಳ್ಳಿ ಕೊಟ್ಟಿಟ್ಟಾಳ. ಮತ್ತು ಈಗ ಟೈಟಲ್ ನೋಡಿ ಗೊತ್ತಾಗಿರ್ತಾರೆ ನಿಮ್ಗೆ. ಇಲ್ಲೇ ನೋಡ್ರಿ ಬೆಂಡೆಕಾಯಿ ರೀ. ಇವ ಜವಾರಿ ಬೆಂಡೆಕಾಯಿ ರೀ. ಇವ ಎಷ್ಟು ಹುಡ್ಕಿದ್ರು ಸಿಗಂಗಿಲ್ಲ ರೀ ಈಗಿನ ಕಾಲದಾಗಂತೂ ಜವಾರಿ ಬೆಂಡೆಕಾಯಿ. ಜವಾರಿ ಬೆಂಡೆಕಾಯಿ ನೋಡ್ರಿ ಇವ. ಜವಾರಿ ಬೆಂಡೆಕಾಯಿ ಅಂದ್ರೆ ಈ ರೀತಿ ಬೆಳ್ಳಗಿರ್ತಾವ್ರಿ ಇವ. ಅದ್ರೊಳಗೆ ಈ ರೀತಿ ಉದ್ದಕ್ಕನು ಬಿರ್ಸಾಗಿವ, ಈ ರೀತಿ ಉದ್ದಕ್ಕೆ ಕಟ್ ಮಾಡ್ತೇವ್ರಿ ನಾವು. ನೋಡ್ರಿ ಈ ಜವಾರಿ ಬೆಂಡೆಕಾಯಿ ಈಗ ಕಟ್ ಮಾಡಿಟ್ಟಾಳ್ರಿ. ಇವ ಎಣ್ಣೆ ಹಚ್ಚಿ ಹುರ್ಕೋಬೇಕ್ರಿ ಈಗ ಬೆಂಡೆಕಾಯಿ. ನಾ ರೊಟ್ಟಿ ಮಾಡತಕ್ಕ ಅವಾಗ ಕಟ್ ಮಾಡಿಟ್ಟಾಳ್ರಿ. ಈಗ ಸಮೃದ್ಧಿ ಮಕ್ಕೊಂಡಾಳ, ಅದಕ್ಕೆ ಆಕಿ ಮಕ್ಕೋಸ್ಲಿಕತ್ತಾಳ. ಮತ್ತು ಪಟ್ನೆ ಮಾಡಿ ಬಟ್ಟೆ ಅದು ಒಗಿಬೇಕ್ರಿ. ನಾ ಪಲ್ಯ ಮಾಡಿಟ್ಟ ಬಟ್ಟೆ ಒಗಿತೀನಿ ನೋಡ್ರಿ. ಬೆಂಡೆಕಾಯಿ ಹಂಚಿಗೆ ಹಾಕೋತೀನಿ ರೀ. ಬಿಸಿಲೇ ಬಂತು ನೋಡ್ರಿ ಇಲ್ಲಿ ಅಡುಗೆ ಮಾಡೋಷ್ಟೊತ್ತಿಗೆ. ಈಗ ಇವು ಬೆಂಡೆಕಾಯಿಗೆ ಎಣ್ಣೆ ಹಚ್ಚಕತ್ತೀನಿ ರೀ. ಎಣ್ಣೆ ಹಚ್ಚಿ ಹುರಿಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ತೇವೆ ಅಂತಂದ್ರೆ ಚಂದ ಸುಡ್ತಾವ್ರಿ, ಮತ್ತು ಜಲ್ದಿ ಸುಡ್ತಾವ್ರಿ. ಎಣ್ಣೆ ಕಡಿಮೆ ಹಚ್ದೇವು ಅಂತಂದ್ರೆ ಮತ್ತೆ ಜಲ್ದಿ ಭೀ ಸುಡಲ್ಲ, ಮತ್ತು ಚಂದ ಭೀ ಸುಡಲ್ರಿ.
ಜವಾರಿ ಬೆಂಡೆಕಾಯಿ ಪಲ್ಯ ಯಾರ್ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನ್ಯಾಗಂತ್ರ ಎಲ್ಲರಿಗೂ ಇಷ್ಟ ನೋಡ್ರಿ ಇದು. ಆದ್ರೆ ಇವತ್ತ ಡಿಫ್ರೆಂಟಾಗಿ ಮಾಡ್ತೀನಿ ರೀ ಇದು. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆಲ್ಲ ವಿಷಯನೂ ಗೊತ್ತಾಗಬೇಕಂತ ಅನ್ಕೊಂಡ್ರೆ. ಈಗ ನೋಡ್ರಿ ಈ ರೀತಿ ಕಣ್ ಬೀಳ್ಬೇಕ್ರಿ ಬೆಂಡೆಕಾಯಿಗೆಲ್ಲ, ಎಲ್ಲ ಬೆಂಡೆಕಾಯಿಗೂ ಹುರಿಯೋದ ಮೇನ್ ನೋಡ್ರಿ ಬೆಂಡೆಕಾಯಿಗೆ. ಇಲ್ಲಿಕಂತಂದ್ರ ಒಟ್ಟು ಲೊಳೆ ಲೊಳೆ ಆಗ್ಬಿಡ್ತ್ರಿ. ಅದಕ್ಕೆ ನಾವು ಚಂದ ಹುರಿದೇವು ಅಂತಂದ್ರ ಲೊಳೆ ಆಗಂಗಿಲ್ರಿ. ಅದ್ರಾಗ ಜವಾರಿ ಬೆಂಡೆಕಾಯಿ ಭಾಳ ಲೊಳೆ ಇರ್ತದ್ರಿ. ನಾವ್ ಎಷ್ಟ್ ಚಂದ ಹುರಿತೇವೋ ಅಷ್ಟ ಚಲೋ ನೋಡ್ರಿ. ಇವು ಯಾವ್ಯಾವ ಚಂದ ಸುಟ್ಟಿಲ್ಲ ನೋಡ್ರಿ, ಅವು ಇಲ್ಲ ನೋಡ್ರಿ. ಈ ರೀತಿ ಸ್ವಲ್ಪ ತಿರ್ಗಾಕೊಂಡ್ ತಿರ್ಗಾಕೊಂಡ್ ಸುಡ್ಬೇಕ್ರಿ ನೋಡ್ರಿ. ಸುಡ್ಲಾರ್ದ ಹೆಂಗ ಲೊಳಿ ಬಿಡ್ತಾವ್ರಿ. ಅದ್ರಾಗ ಇವು ಗ್ಯಾಸಿನ ಮ್ಯಾಗ ಹುರಿದ್ರ ಭಾಳ ತಡ ಆತಾವ್ರಿ. ಹಂಗಾಗಿ ನಾವ್ ಒಲಿ ಮ್ಯಾಗೆ ಹುರ್ಲಿತ್ತೀನ್ರಿ, ಒಲಿ ಮ್ಯಾಗೆ ಮಾಡ್ತೇನ್ರಿ ಮಾಡೋದ್ ಬಿ. ಜಾಸ್ತಿ ಗ್ಯಾಸ್ ಏನ್ ಯೂಸ್ ಮಾಡಲ್ರಿ ನಾವ, ಯಾಕಂದ್ರ ಕಟ್ಗೆ ಇರ್ತಾವ ಎಲ್ಲ ಇರ್ತಾವ ಇರೋದ್ ಹೊಲ್ದಾಗ ಸುಮ್ ಮತ್ತ್ ಗ್ಯಾಸ್ ಸುಮ್ನೆ ವೇಸ್ಟ್ ಮಾಡ್ಬೇಕ್ರಿ. ಬಿಸ್ಲಿಗೆ ನೋಡ್ರಿ ವಿಡಿಯೋ ಹೆಂಗ್ ಹೊಂಟದ, ಬಿಸಿಲು ಬಿದ್ರಿ ಪೂರ ಇಲ್ಲಿ ನೋಡ್ರಿ. ಇವು ಸುಟ್ಟಿ ಬೆಂಡೆಕಾಯಿ ತೆಕ್ಕೋತೀನಿ ರೀ. ಇವು ದೊಡ್ಡ ಬೆಂಡೆಕಾಯಿ ಇನ್ನೂ ಸುಟ್ಟಿಲ್ರಿ, ಇವ ಸಣ್ಣ ಸಣ್ಣ ಸುಟ್ಟಾವಲ್ರಿ, ತಕೊಂಡ್ಬಿಡ್ತೀನಿ ರೀ ಕಡೆಕ. ಇವು ದೊಡ್ಡ ಬೆಂಡೆಕಾಯಿ ಸುಟ್ಟಿದಿಲ್ಲಲ್ರಿ, ಇವಕ್ಕೆ ಮತ್ತೊಂದು ಸ್ವಲ್ಪ ಸುಟ್ಟು ನೋಡ್ರಿ ಇವಕ್ಕ. ನೋಡ್ರಿ ಈ ರೀತಿ ಇವಕ್ಕೆ ಭೀ ಚಂದ ಕಣ್ಣು ಬೀಳ್ಬೇಕ್ರಿ. ಈ ರೀತಿ ಸುಟ್ಟೋರಿ, ಯಾಕಂದ್ರೆ ಇವು ಜಲ್ದಿ ಸುಡಲ್ರಿ, ಇವು ಜಲ್ದಿ ಸುಡ್ತಾವ್ರಿ. ಈಗ ನೋಡ್ರಿ ಬೆಂಡೆಕಾಯಿ ಹುರ್ಕೊಂಡ್ಮೇಲೆ ಎಣ್ಣೆ ಬಿಸಿ ಇಟ್ಟಿನ್ರಿ ಒಲಿ ಮ್ಯಾಗ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಬೆಳ್ಳುಳ್ಳಿ ಒಳಗೆ ಸ್ವಲ್ಪ ಕೊತ್ತಂಬರಿನೂ ತೆಗ್ಯಾಳ್ರಿ ನಮ್ಮವ್ವ, ಅದಕ್ಕೆ ಈ ರೀತಿ ಫುಲ್ ಹಚ್ಚಗಾಗ್ಬಿಟ್ಟದ ನೋಡ್ರಿ. ಕಡ್ಡಿ ಕಾಣಿಸ್ತಿರ್ಬೋದ್ರಿ ನಿಮ್ಗೆ ಕೊತ್ತಂಬರಿ ಸೊಪ್ಪಿಂದ. ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರ್ಬೇಕ್ರಿ. ಸ್ವಲ್ಪ ಕರಿಬೇವು ಹಾಕೊಳತ್ತೀನಿ ನೋಡ್ರಿ. ನೋಡಿ ಈಗ ಬೆಂಕಿ ಮ್ಯಾಗ ಹತ್ತ ನೋಡ್ರಿ, ಉರಿ ಹಚ್ಚೋಣ ಬೇಕಲ್ಲ ನಾನು, ಯಾಕಂದ್ರ ರೊಟ್ಟಿ ಮಾಡಿದ ಬೆಂಕಿ ಅದ ರೀ ಒಲ್ಯಾಗ.
ಈಗ ನೋಡ್ರಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಹಸಿ ಮೆಣಸಿ ಖಾರ ಉಪ್ಪು ಹಾಕಿ ಕುಟ್ಟಿನ್ರಿ, ಅದನ್ನ ಹಾಕೊಂಡೆ ನೋಡ್ರಿ. ಖಾರ ಬರ್ತದೆ ಹಸಿ ಮೆಣಸಿ ಖಾರಕ್ಕೆ. ಈಗ ಇದು ಖಾರ ಹಾಕೊಂಡ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಬೆಂಡೆಕಾಯಿ, ಈಗ ಇದಕ್ಕೆ ನೀರು ಹಾಕ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ನೀರು ಹಾಕೀನಿ ರೀ, ಒಂದು ಎರಡು ಗ್ಲಾಸ್ ನೀರು ಹಾಕೀನಿ ರೀ. ಇದನ್ನ ಹಾಕೋದು ಭಾಳ ಅದ ರೀ, ಒಂದೊಂದಾಗಿ ತೋರಿಸ್ತೀನಿ ರೀ. ಈಗ ರೊಟ್ಟಿ ಮಾಡಿ ಕಲ್ಬಿ ಎತ್ತಿಲ್ರಿ ನಾನು, ರೊಟ್ಟಿ ಮಾಡಿದ್ದು ಹಾಗೆ ಇಟ್ಟೀನಿ. ಸ್ವಲ್ಪ ನೋಡ್ರಿ ಇದು ಒಂದು ಚಮಚ ಭೀ ಇಲ್ರಿ, ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟು ರೀ. ಈಗ ಇದಕ್ಕೆ ನೀರು ಕಲಸಿ ಹಾಕೊಳಮ್ರಿ. ಇದಕ್ಕೆ ಈ ಜೋಳದ ಹಿಟ್ಟ ಕಲ್ಸಿನ್ರಿ. ಇದು ಏನು ಇವು ಕರ್ರ ಕಾಣಿಸ್ಕತ್ತವಲ್ರಿ, ಬೆಂಡೆಕಾಯಿ ಬೀಜ ರೀ. ಹುರಿದಾಗ ಈ ರೀತಿ ಕರ್ರಗಾಗ್ಯಾವ ರೀ. ಅದಕ್ಕೆ ರೀ ಬೆಂಡೆಕಾಯಿ ಹುರಿದು ತಕೊಂಡು ಈಗ ಅಂಗಳದ ಇದು. ಅದು ಒಂದು ಚಮಚ ಜೋಳದ ಹಿಟ್ಟು ಕಲ್ಸಿದ್ನಲ್ರಿ, ಅದನ್ನು ಹಾಕೊಂಡೇನ್ರಿ. ಮತ್ತು ಹುಳಿ ಮಜ್ಜಿಗೆ ಹುಳಿ ಬೆಂಡೆಕಾಯಿ ಸಾಂಬಾರು ಯಾವ ರೀತಿ ಅಂತೇಳಿ ತೋರಿಸ್ತೀನಿ ರೀ ನಾನು. ಈಗ ಸದ್ಯಕ್ಕೆ ಇದಕ್ಕೆ ಇನ್ನೂ ಹುಳಿನೇ ಹಾಕಿಲ್ಲ, ನೀವು ಮಜ್ಜಿಗೆ ಹಾಕಿಲ್ಲ ಅಂತ ಹೇಳ್ಬೋದು ರೀ. ಅದು ಯಾವಾಗ ಹಾಕೋದಂತ ನೋಡಮ್ರಿ. ಈಗ ಇದ ಕುದಿಬೇಕ್ರಿ. ಈಗ ಹುಳಿ ಮಜ್ಜಿಗೆ ಬೆಂಡೆಕಾಯಿ ರೀ, ಯಾಕಂದ್ರೆ ಇವು ಬೆಂಡೆಕಾಯಿ ಹುರಿದಿವ ರೀ, ಆದರೂ ಈಗ ಕುದಿಬೇಕ್ರಿ ನೀರ್ನ್ಯಾಗ. ನೋಡ್ರಿ ಇಷ್ಟು ನೀರು ಅದ ರೀ. ಈಗ ಇದಕ್ಕಿನ್ನ ನೀರು ಬರ್ತದ್ರಿ, ಇನ್ನ ಇನ್ನ ನೀರನ್ನು ಹಾಕ್ಬೇಕು, ಎಲ್ಲ ಹಾಕಬೇಕು. ಉಪ್ಪಂತೂ ಖಾರದಾಗ ಹಾಕ್ಯಾರಿ, ನಾನು ಉಪ್ಪು ಹಾಕ್ಲತ್ತಿಲ್ಲ ರೀ. ಮಸಾಲೆ ಅಂತೂ ಯಾವುದು ಮಸಾಲೆ ಯೂಸ್ ಮಾಡಂಗಿಲ್ಲ ರೀ ಇದಕ್ಕೆ. ಈಗ ನೋಡ್ರಿ ಬೆಂಡೆಕಾಯಿ ಪಲ್ಯ ಪಾಣೆ ಹೊಡ್ದೀನಿ ರೀ. ಬೆಂಡೆಕಾಯಿ ಪಲ್ಯ ಕುದಿಲಿಕತ್ತದ. ಇದಕ್ಕೆ ಹುಳಿ ಮಜ್ಜಿಗೆ ಹುಳಿ ಬೆಂಡೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದಂತೇಳಿ ಈಗ ತೋರಿಸ್ತೀನಿ ರೀ. ಯಾಕಂದ್ರೆ ಇದು ಮೊದಲು ಕುದಿಲ್ರಿ, ಇದು ಮೊದಲು ಕುದ್ಮೇಲೆ ಇದಕ್ಕೆ ಹುಳಿ ಮಜ್ಜಿಗೆ ಹೆಂಗೆ ಆಗ್ತದ ಅಂತ ಹೇಳಿ ನೋಡಮಂತ್ರಿ.
ಇನ್ನೊಂದಿಷ್ಟ ಬೆಂಡೆಕಾಯಿ ಉಳ್ದಾವ ನೋಡ್ರಿ, ಜವಾರಿ ಬೆಂಡೆಕಾಯಿನೇ ರೀ ಇವ. ಇಲ್ಲಿ ನೋಡ್ರಿ, ಇನ್ನೊಂದಿಷ್ಟು ಉಳ್ದಾವ್ರಿ ತೆಗ್ದೀವಿ. ಯಾಕಂತಂದ್ರ ಸುಮ್ಮನೆ ಜಾಸ್ತಿ ಮಾಡಿದ್ರು ಬಿ ಮತ್ತೆ ಸಂಜಿಗೆ ಮತ್ತೆ ಏನಾರ ಮಾಡ್ತೇವೆ, ಸುಮ್ಮನೆ ಎಲ್ಲಿ ಜಾಸ್ತಿ ಅಂತೇಳಿ ಹೊಲಕ್ಕೂ ಬುತ್ತಿ ಒಯ್ತಾರ್ರಿ. ಒಯ್ದ್ರೂ ಜಾಸ್ತಿ ಆತಾರ. ನಾವು ಇರೋದು ಮೂರು ಜನ, ಮತ್ತು ಹೊಲಕ್ಕೆ ಬುತ್ತಿ ಒಯ್ದ್ರು ಬಿ ನಾಲ್ಕು ಮಂದಿ ಆತಾರ ಅಷ್ಟೇ ರೀ. ಅದ್ರ ಸ್ಲೇಕ ಇನ್ನೊಂದಿಷ್ಟು ಬೆಂಡೆಕಾಯಿ ತೆಗೆದಿಟ್ಟಿ ನೋಡ್ರಿ. ಜವಾರಿ ಬೆಂಡೆಕಾಯಿ ಅಂದ್ರೆ ನೋಡ್ರಿ ಇಷ್ಟು ದೊಡ್ಡವ ಮತ್ತು ಹಿಂಗಿರ್ತಾವ ನೋಡ್ರಿ ಇವು. ಎಷ್ಟು ಬೆಳ್ಳಗವ ರೀ ಇವು. ಹ್ಮ್ ಮತ್ತು ಕಡಿಬೇಕಾದ್ರೆ ಭಾಳ ಕಷ್ಟ ರೀ ಇವು ಜವಾರಿ ಬೆಂಡೆಕಾಯಿ ಕಡಿಬೇಕಂತಂದ್ರೆ. ಯಾಕಂದ್ರೆ ಕಡ್ದ ತಕ್ಷಣ ಕೈಯೆಲ್ಲ ಒಂಥರ ತಿಂಡಿ ಕೊಟ್ಬಿಡ್ತಾರೆ, ಒಂದೇ ಸಮನ ತಿಂಡಿ ಕೊಟ್ಬಿಡ್ತಾರೆ ಕೈ. ಏನು ಹೆಂಗೆ ಸುಂಕಿರ್ತಾವ್ರಿ ಇವು ಭಾಳ ಜವಾರಿ ಬೆಂಡೆಕಾಯಿ. ಆ ಸುಂಕ್ಲಿಂತ ಕೈ ಭಾಳ ಅಂದ್ರೆ ಭಾಳ ತಿಂಡಿ ಕೊಡ್ತಾವ್ರಿ ಇವ. ಜವಾರಿ ಬೆಂಡೆಕಾಯಿ ಕಡಿಬೇಕಂತಂದ್ರೆ ಕೈಗೆ ಒಂದು ಸ್ವಲ್ಪ ಏನಾರೇ ಪ್ಲಾಸ್ಟಿಕ ಅದು ಇದು ಕಟ್ಕೊಂಡು ಕಡಿತಿದ್ದೇವ್ರಿ ನಾವಂತೂ ಅವಾಗ. ಯಾಕಂದ್ರೆ ಅಷ್ಟು ಕಷ್ಟ ರೀ ಇವು ಜವಾರಿ ಬೆಂಡೆಕಾಯಿ ಕಡಿಬೇಕಂತಂದ್ರೆ, ಅಷ್ಟು ಸುಂಕಿರ್ತಾವ್ರಿ. ಕೊಯ್ಯ ಕೊಯ್ಯೋವಾಗ ಸಮೇತ ಒಂದು ಸ್ವಲ್ಪ ಭಾಳ ಬಿರ್ಸಾಗಿದ್ವು ಅಂತಂದ್ರೆ ಕೊಯ್ಯೋಕೆ ಸಮೇತ ಕೈ ತಿಂಡಿ ಕೊಡ್ತಾವ್ರಿ, ಅಷ್ಟ ಇದಿರ್ತಾರೆ. ಆದ್ರೆ ಪಲ್ಯ ಮಾತ್ರ ಅಷ್ಟ ಟೇಸ್ಟಾಗಿ ಬರ್ತದೆ. ಜವಾರಿ ಬೆಂಡೆಕಾಯಿ ಪಲ್ಯ ಅಂತೂ ಬೇಡ್ದವ್ರಿಗೆ ಸಿಗಂಗಿಲ್ಲ ರೀ, ಅಷ್ಟ ಟೇಸ್ಟಿಯಾಗಿರ್ತದೆ ರೀ ಜವಾರಿ ಬೆಂಡೆಕಾಯಿ ಪಲ್ಯ. ನಾವು ಈಗ ಬಾಜಾರ್ ತಂದ ತೋಟದೊಳಗಿನ ಬೆಂಡೆಕಾಯಿ ತರ್ತೇವಲ್ರಿ, ಆ ಪಲ್ಯ ಅಂತೂ ಈ ಪಲ್ಯದ ಮುಂದೆ ಹೇಳಂಗ ಇಲ್ರಿ, ಅಷ್ಟ ಟೇಸ್ಟಿಯಾಗಿ ಬರ್ತದೆ ರೀ ಜವಾರಿ ಬೆಂಡೆಕಾಯಿ ಪಲ್ಯ. ನಿಮ್ಗೆ ಏನಾರ ಜವಾರಿ ಬೆಂಡೆಕಾಯಿ ಪಲ್ಯ ಸಿಗ್ತೀವಪ್ಪ ಅಂದ್ರೆ, ಜವಾರಿ ಬೆಂಡೆಕಾಯಿ ಸಿಗ್ತೀವಿ ಅಂತಂದ್ರೆ ನೀವು ಒಂದು ಸರ್ತಿ ನಾನು ಮಾಡೋ ರೀತಿ ಜವಾರಿ ಬೆಂಡೆಕಾಯಿ ಪಲ್ಯ ಟ್ರೈ ಮಾಡಿ ನೋಡ್ರಿ. ಮತ್ತೊಮ್ಮೆ ಮತ್ತೊಮ್ಮೆ ನೀವು ಅದೇ ರೀತಿ ಪಲ್ಯ ಮಾಡ್ತೀರಿ. ಆದ್ರೂ ಮಾಡ್ಬೇಕಂತಂದ್ರೆ ಜವಾರಿ ಬೆಂಡೆಕಾಯಿ ಸಿಗಂಗಿಲ್ಲ, ಅಷ್ಟ ಸೂಪರಾಗಿರ್ತದೆ ರೀ. ಈಗ ನೋಡ್ರಿ, ಇದು ಮೊಸರು ತೊಗೊಂಡೇನ್ರಿ. ಈ ಮೊಸರು ಫುಲ್ ಈ ರೀತಿ ಒಡಿಬೇಕ್ರಿ, ಮಜ್ಜಿಗೆ ಥರ ಮಾಡ್ಬೇಕು ನೋಡ್ರಿ ಇದಕ್ಕೆ. ಆಯ್ತು ಬರ್ರಿ ನೋಡ್ರಿ, ಹಿಂಗೆ ಹೊಡಿಬೇಕ್ರಿ. ಈಗ ಬೆಂಡೆಕಾಯಿ ಪಲ್ಯ ತಾಗಿಸ್ತೀನಿ ರೀ ಮೊದ್ಲು. ರೆಡಿ.
ಇದಕ್ಕೆ ಹೋಗ್ಬಿಡ್ತೀನಿ ಸ್ವಲ್ಪ.
ಈಗ ನೋಡ್ರಿ, ಇದಕ್ಕೆ ಇದು ಮಜ್ಜಿಗೆ ರೆಡಿ ಮಾಡ್ಕೊಂಡಲ್ರಿ, ಇದು ಹಾಕಮ್ರಿ
ಬಸ್ ಸಾಕು.
ನೋಡ್ರಿ. ಹುಳಿ ಮಜ್ಜಿಗೆ ರೆಡಿ ಆಯ್ತು ನೋಡ್ರಿ. ಈಗ ಚಲೋ ಆಯ್ತು.
Ki pipeline ki kali kili bitan ki lau si tinjala. Mane tilakata.
ಬಿತ್ತರಿ ಎಲ್ಲರ ಹಾಕ್ರಿ ಸೀತ್ನಿ ಜೋಳ.
Mamiಗೆ
ಮಕ್ಕೊಂಡಾಳ ನಿಮ್ಮ ಮಮ್ಮಿ.
ಅಮ್ಮ ನೆನ್ಸಿ ನೆನ್ಸಿ.
ರೊಟ್ಟಿ ಚಿಲ್ಲ.
ನೋಡ್ರಿ, ಹುಳಿ ಮಜ್ಜಿಗೆ ಸಾಂಬಾರು ರೆಡಿ ಆಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ಊಟ ಮಾಡಕತ್ತಾರ್ರಿ. ಯಜಮಾನ್ರು ಭೀ ಬಂದಾರ. ಬಂದ್ಮೇಲೆ ಈಗ ಊಟ ಮಾಡಕತ್ತಿದಾರೆ ಎಲ್ಲರೂ. ಅವ್ವ ಭೀ ಊಟ ಮಾಡ್ತಾಳ್ರಿ. ಸಮೃದ್ಧಿ ಅಂತೂ ಮಕ್ಕೊಂಡಾಳ್ರಿ. ಸಮು ಅಂತೀರ ಸಾಲಿಗೆ ಹೋಗ್ಯಾನ್ರಿ ಅವನು. ಈಗ ಅವ್ವ, ನಾನು, ಯಜಮಾನ್ರು ಮೂರು ಜನ ಊಟ ಮಾಡಕತ್ತೀವ್ರಿ. ಪಲ್ಯ ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಯಜಮಾನ್ರು ಊಟ ಮಾಡಿ ಹೋದ್ರಿ, ಅವ್ರಿನ್ನ ಜಲ್ದಿನೇ ಹೋದ್ರಿ ಅವ್ರು ಊಟ ಜಲ್ದಿ ರೀ. ಯಜಮಾನ್ರು ಫಾಸ್ಟ್ ಊಟ ರೀ, ಒಂದು ಐದು ನಿಮಿಷದಾಗ ಊಟ ಮಾಡಿ ಮುಗಿಸ್ತಾರೆ ಅವ್ರು. ಊಟ ಆಯ್ತು ರೀ ಅವ್ರದ್ದು. ನಾವು ಊಟ ಮಾಡ್ಕೊತೀವಿ ರೀ. ಇದು ಬಿರ್ಸಾಗಿದ್ದ ಅಂದ್ರೆ ಇವ ಬಲ್ತಿದ್ದ ಬೆಂಡೆಕಾಯಿ ಇರ್ತಾವಲ್ರಿ, ಈ ರೀತಿ ನುಗ್ಗೆಕಾಯಿ ಥರ ಚೀಪಿ ಒಗಟ್ಟದ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿರ್ತದೆ ರೀ. ಮನ್ಯಾಗ ಏನ್ರಿ ಆರಾಮಿಲ್ಲದವ್ರು ಇದ್ರೆ ಈ ರೀತಿ ನೀವು ಒಂದು ಸರ್ತಿ ಬೆಂಡೆಕಾಯಿ ಸಾಂಬಾರು ಮಾಡಿಕೊಟ್ಟು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತದೆ ರೀ. ಮತ್ತು ರೀ ಫ್ರೆಂಡ್ಸ, ಟೈಟಲ್ ನೋಡಿ ಮತ್ತೆ ಇಲ್ಲಿ ನಾನೇ ಪ್ರೆಗ್ನೆಂಟ್ ಇದ್ದೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಸಮೃದ್ಧಿಗೆ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ನೀವು ವೀಡಿಯೋಸ್ ನೋಡ್ಬೋದು ರೀ. ಅದು ಸಮೃದ್ಧಿಗೆ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ನಾನು ಇಷ್ಟಪಟ್ಟು ಬಯಸಿ ನನ್ನ ಅಂದ್ರೆ ಫಸ್ಟ್ ಬಯಕೆ ಅಂತಂದ್ರೆ ನಾನು ಬೆಂಡೆಕಾಯಿ ಪಲ್ಯನೇ ಆಗಿತ್ತು ರೀ. ನನಗೆ ಇಷ್ಟಪಟ್ಟಿದ್ರಿ ನಾನು. ಮತ್ತು ಯಜಮಾನ್ರು ನನ್ನ ಸಲ್ಯಾಕ ಅಂತ ಹೇಳಿ ಕೇಸಿಂದ್ರ ನಾನು ಬಯಸೀನಿ ಅಂತೇಳಿ ಅವಾಗೂ ಅಷ್ಟೇ ರೀ, ಯಜಮಾನ್ರು ಹುಡುಕ್ಯಾಡಿ ತೊಗೊಂಬಂದು ಕೊಟ್ಟಿದ್ರಿ ನನಗೆ. ಯಾಕಂದ್ರೆ ಸಮೃದ್ಧಿಗೆ ಪ್ರೆಗ್ನೆಂಟ್ ಬೇರೆ ಇದ್ನಲ್ಲ ರೀ, ಈ ಟಾ ಪ್ರೆಗ್ನೆನ್ಸಿ ಟೈಮ್ನಾಗ ಏನು ತಿನ್ಬೇಕು ಅನ್ನಿಸ್ತದೆ ಎಲ್ಲ ತಂದು ಕೊಡ್ತಾರೆ ರೀ. ಆ ಟೈಮ್ನಾಗ ನನಗೆ ಯಜಮಾನ್ರು ತಂದು ಕೊಟ್ಟಿದ್ರಿ ರೀ ನಾನು ಬಯಸಿದ್ದಕ್ಕೆ. ಆ ವಿಡಿಯೋಸ್ ನೀವು ನೋಡ್ಬೋದು ರೀ, ಹೋದ ಈಗ ಎರಡು ವರ್ಷದ ಹಿಂದಿಂದ ರೀ. ಆ ಟೈಮ್ನಾಗ ನಾನು ಬೆಂಡೆಕಾಯಿ ಪಲ್ಯನೇ ಬಗ್ಸಿದ್ರಿ, ಅದನ್ನು ತಂದು ಕೊಟ್ಟಿದ್ರಿ. ಈ ರೀತಿನೇ ಮಾಡ್ಕೊಂಡಿದ್ರಿ, ಅದೇ ನೆನಪಾಯ್ತು ರೀ ನನಗೆ. ಸಮೃದ್ಧಿಗೆ ಪ್ರೆಗ್ನೆಂಟ್ ಇರಬೇಕಾದ್ರೆ ಈ ರೀತಿ ಪಲ್ಯ ಮಾಡ್ಕೊಂಡು ಉಂಡಿದ್ರಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ. ಮತ್ತು ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ನಾನು ಸಮೃದ್ಧಿ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಬಯಸಿದ ಪಲ್ಯ ಈಗ ಮತ್ತೆ ಸಿಕ್ಕತ್ತೆ ನೋಡ್ರಿ.
ಹೆಂಗಿದೆ ಬೆಂಡೆಕಾಯಿ ಪಲ್ಯ?
ಬೆಂಡೆಕಾಯಿ ಸೂಪರ್ ಇದೆ.
ಈಗ ಮತ್ತೆ ತೊಗೊಂಬಂದು ಕೊಟ್ರಿ ಯಜಮಾನ್ರು, ಅದಕ್ಕೆ ಮಾಡಿದ್ರಿ.
ಚಂದಾಗ್ಯದ?
ತುಪ್ಪ ಉಣ್ಣಂಗೆ
ಅದೇ ನೆನಪಾಯ್ತು ರೀ ನನಗೆ.
ತುಪ್ಪ ಉಂಡ ನಮ್ಮ ಅವ್ಗಂತೂ ಭಾಳ ಇಷ್ಟ ರೀ ಬೆಂಡೆಕಾಯಿ ಪಲ್ಯ ಅಂತಂದ್ರೆ.
ಸಮೃದ್ಧಿ ಪ್ರೆಗ್ನೆಂಟ್ ಇದ್ದಾಗ ಉಂಡಿದ್ದೆವು, ಈಗ ಮತ್ತೆ ಈಗ ಉಳ್ಳಾಕತ್ತೀನಿ ಅಂತ ಹೇಳ್ಕೇಸಿಂದ್ರಿ.
ಈ ಬೆಂಡೆಕಾಯಿ ಪಲ್ಯ ಇವತ್ತು ಈಗ ಇದು ಇನ್ನೂ ಇಷ್ಟು ಬೆಂಡೆಕಾಯಿ ಅದ ರೀ, ಎಲ್ಲರೂ ಊಟ ಮಾಡಿ ಇದು ಇತ್ತಂದ್ರೆ ನಾಳಿನ ತನಕ ಮತ್ತು ನಾಡ್ದು ತನಕ ಆದ್ರೂ ಭೀ ಉಣ್ತಾರೆ ರೀ ಅವ್ರು ಬೆಂಡೆಕಾಯಿ ಪಲ್ಯ ಮತ್ತು ಪುಂಡಿ ಪಲ್ಯ ರೀ.
ಬೆಂಡೆಕಾಯಿ ಪಲ್ಯ ಅಂದ್ರೆ ತುಪ್ಪ ಉಣ್ಣಂಗೆ ನೋಡ್ರಿ. ಜವಾರಿ ಬೆಂಡೆ ಪಲ್ಯ.
ಬೆಂಡೆಕಾಯಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಅವ್ವಾಗ. ಮತ್ತು ನಮ್ಮ ಯಜಮಾನಿಗೆ ಭೀ ಅಷ್ಟೇ ರೀ, ನಮಗೆ ಭೀ ಅಷ್ಟೇ. ಬೆಂಡೆಕಾಯಿ ಪಲ್ಯ ಅಂತೂ ನಮ್ಮ ಮನ್ಯಾಗ ಭಾಳ ಇಷ್ಟಪಡ್ತೇವೆ ರೀ ಎಲ್ಲರೂ. ಮಸ್ತಾಗಿತ್ತು ರೀ ಇದು.